ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaja Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಕನ್ನಡದ ಖ್ಯಾತ ಪ್ರೊಫೆಸರ್ TS ವೆಂಕಣ್ಣಯ್ಯನವರು ಕೆಲಸದ ಮೇಲೆ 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 ಬೆಂಗಳೂರಿಗೆ ಬಂದು ಹೋಗ್ತಾಯಿದ್ರು. ಅವರು ಮೈಸೂರಿಂದ ರಾತ್ರಿ ರೈಲು ಹಿಡಿಬೇಕಾದಾಗ ಮನೆಯಿಂದ ನಡೆದೇ ರೈಲ್ವೆ ಸ್ಟೇಷನ್ಗೆ ಹೋಗೋರಂತೆ. ಜಟ್ಕಾ ಗಾಡಿ ತಗೋತಿರ್ಲಿಲ್ಲ. ಬೆಂಗಳೂರಲ್ಲಿ ಬೆಳಗ್ಗೆ ಇಳಿದ ಮೇಲೆ ನಡ್ಕೊಂಡು ಸ್ನೇಹಿತರ ಮನೆಗೆ ಹೋಗಿ ಅಲ್ಲೇ ಕಾಫಿ ಕುಡಿಯೋರು. ಯಾಕೆ ಕುದುರೆ ಗಾಡಿಯಲ್ಲಿ ಹೋಗಬಾರ್ದು ಅಂತ ಸುಮ್ಮನೆ ಹಣ ವ್ಯರ್ಥ, ಅದನ್ನೇ ಉಳಿಸಿದ್ರೆ ಒಂದು ಬಡ ಸಂಸಾರದ ಒಂದು ದಿನದ ಊಟದ ಖರ್ಚಾಗ್ತದೆ ಅಂತಿದ್ರಂತೆ. ಅವ್ರು ನಶ್ಯದ ಚಟ ಇತ್ತು. ಈ ಅಭ್ಯಾಸ ಬಿಟ್ಟರೆ ಚೆನ್ನಾಗಿತ್ತು. ಈ ವ್ಯರ್ಥವಾದ ಹಣ ಇದೆಯಲ್ಲ, ಇದನ್ನು ಖರ್ಚು ಮಾಡೋದು ಬಿಟ್ಟು ಇನ್ಯಾವುದಾದ್ರು ದಾಸಯ್ಯನ ಕೊಟ್ಟಿದ್ರೆ ಒಂದು ಊಟ ಮಾಡ್ಕೋತಿದ್ದ ಪಾಪ ಅಂತ ಗೊಣಕೋತಾ ಇದ್ರು. ಯಾರಾದರೂ ಅವ್ರು ನೋಡಿದರೆ ಎಂಥ ಜಿಪ್ಪುಂಡ್ರಪ್ಪ ವೆಂಕಣ್ಣಯ್ಯನವರು, ಒಂದು ಪೈಸಾ ಖರ್ಚು ಮಾಡಲ್ಲ ಅಂತ ಅನ್ಕೋಬೋದಾಗಿತ್ತು. ಒಂದು ದಿನ ಮನೆಯಲ್ಲಿದ್ದಾಗ ಅಂಚೆ ಅವ ಬಂದು ಆ ದಿನದ ಟಪಾಲನ್ನು ಕೊಟ್ಟೋದ. ವೆಂಕಣ್ಣಯ್ಯನವರು ಒಂದೊಂದೇ ಒಂದೊಂದೇ ತೆಗೆದು ನೋಡಿ ಮಡಚಿಡ್ತಾ ಇದ್ರು. ಒಂದು ದೀರ್ಘ ಪತ್ರ ಬಂದಿತ್ತು. ಅದನ್ನ ಓದ್ತಾ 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 ವೆಂಕಣ್ಣಯ್ಯನವರು ಬಹಳ ಗಂಭೀರ ಆಗ್ಬಿಟ್ರು. ಮತ್ತೊಮ್ಮೆ ಪತ್ರ ಓದಿ ಕಣ್ಣು ಮುಚ್ಚಿ ಕೂತ್ಕೊಂಡ್ರು. ಅವ್ರ ಮುಖದಿಂದ ದೀರ್ಘವಾದ ನಿಟ್ಟುಸಿರು ಬಂತು. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೇ ಓದ್ತಾ ಇದ್ರಲ್ಲ ತಮ್ಮ ತಸು ಶಾಮರಾಯರು, ಅವ್ರನ್ನ ಕರೆದು, ಶಾಮಣ್ಣ, ಆ ಕಪಾಟಲ್ಲಿ ಎಷ್ಟು ಹಣ ಇದೆ ನೋಡಿ ತಗೊಂಡ್ ಬಾ ಅಂತಂದ್ರು. ಶಾಮರಾಯರು ಎದ್ದು ಹೋಗಿ ದುಡ್ಡು ಎಣಿಸಿ ಹೇಳಿದರು, 150 ರೂಪಾಯಿ ಇದೆ ಅಣ್ಣ ಅಂದ. ಹೌದೇ, ಅಷ್ಟು ಸಾಲೋದಿಲ್ಲಲ್ಲೋ, 150 ಸಾಲೋದಿಲ್ಲ, ನೀನು ಸೊಸೈಟಿಗೆ ಹೋಗಿ ಇನ್ನೊಂದು 100 ರೂಪಾಯಿ ತೊಗೊಂಡು ಬಾ ಅಂದ್ರೆ ವೆಂಕಣ್ಣಯ್ಯ. ಸೊಸೈಟಿ ಪಾಸ್ಬುಕ್ ತೆಗೆದು ನೋಡಿದರೆ ಅದರಲ್ಲಿ ಇದ್ದದ್ದು ಕೇವಲ 40 ರೂಪಾಯಿ. ಒಂದು ಕ್ಷಣ ಯೋಚನೆ ಮಾಡಿದರು, ಪರವಾಗಿಲ್ಲ ಶಾಮಣ್ಣ, ನನ್ನ ಸೊಸೈಟಿಯಿಂದ 100 ರೂಪಾಯಿ ಓವರ್ ಡ್ರಾಫ್ಟ್ ಮಾಡೋ ಸೌಲಭ್ಯ ಇದೆ, ಹೋಗಿ 100 ರೂಪಾಯಿ ತೊಗೊಂಡು ಬಾ ಅಂತ ಹಣಕ್ಕೆ ಚೆಕ್ ಕೊಟ್ಟು ಬಂದರು. ಶಾಮಣ್ಣ ಹೋಗಿ ಹಣ ತಂದು ಕೊಟ್ಟರು. ಈಗ ಒಟ್ಟು ಎಷ್ಟಾಯಿತು? ಮನೆಯಲ್ಲಿ 150 ಇತ್ತು, ಇದೊಂದು 100 ಸಿಕ್ತು, 250 ರೂಪಾಯಿ ಶೇಖರಣೆ ಆಯಿತು. ಆಗ ವೆಂಕಣ್ಣಯ್ಯ ತಾನು ಓದ್ತಾ ಇದ್ದರಲ್ಲ ಪತ್ರ, ಆದರೆ ವಿಳಾಸವನ್ನು ಕಾಗದ ಮೇಲೆ ಬರ್ಕೊಟ್ಟು ತಮ್ಮನಿಗೆ ಹೇಳಿದ್ರಂತೆ, ಶಾಮಣ್ಣ, ಈ ವಿಳಾಸಕ್ಕೆ 250 ರೂಪಾಯಿ ಮನಿ ಆರ್ಡರ್ ಮಾಡಿ ಬಾ, ಪಾಪ ಯಾವುದೋ ಬಡ ಹುಡುಗ ಲಾ ಕಾಲೇಜಲ್ಲಿ ಓದ್ತಿದ್ದಾನೆ, ಪರೀಕ್ಷೆ ಕಟ್ಟೋಕೆ ಹಣ ಇಲ್ಲಂತೆ, ಛೇ ಪಾಪ ಇಡೀ ವರ್ಷ ಓದಿದ್ದೆಲ್ಲ ವ್ಯರ್ಥ ಆಗತ್ತಲ್ಲ ಅಂದರು. ಶಾಮಣ್ಣ ಹೊರಟು ನಿಂತಾಗ ಹೇಳಿದರು, ಮತ್ತೆ ನೋಡು, ಆ ಮನಿ ಆರ್ಡರ್ ಮಾಡಿದ ಮೇಲೆ ಆ ಮನಿ ಆರ್ಡರ್ ರಸೀತಿ ಇರ್ತದಲ್ಲ, ಆ ವಿಳಾಸ ಬರೆದಿರೋ ಕಾಗದವನ್ನು ಅಲ್ಲೇ ಹರಿದು ಬಂದ್ಬಿಡು, ಮನೆಯಲ್ಲಿ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಎಚ್ಚರ ಮಾಡಿದರು. ಅಷ್ಟೇ ಅಲ್ಲ, ಆ ಬಡ ಹುಡುಗ ಬರ್ತಿದ್ದನಲ್ಲ ಪತ್ರ, ಅದನ್ನು ಹರಿದು ಹೊರಗೆ ಹಾಕ್ಬಿಟ್ರು. ಇದು ಆಶ್ಚರ್ಯ ಅನ್ಸಲ್ವೇ ಸ್ನೇಹಿತರೆ? ಕುದುರೆ ಗಾಡಿಯಲ್ಲಿ ಹೋದರೆ ನಸ್ಯ ಸೇದಿದ್ರೆ ಹಣ ವ್ಯರ್ಥ ಆಗ್ತದೆ ಅಂತ ಗೊಣಗ್ತಿದ್ದಂಥ ವೆಂಕಣ್ಣಯ್ಯ, ತನಗೆ ತಾನೇ ತೊಂದರೆ ಮಾಡ್ಕೊಂಡು ಅಡ್ಡಾಡದಂಥ ವೆಂಕಣ್ಣಯ್ಯ, ಯಾವುದೋ ಬಡ ಹುಡುಗ ಗೊತ್ತು ಕೂಡ ಇಲ್ಲ, ಅವನು ತಾನು ಕೊಡುವಾಗ ಎಲ್ಲೂ ಹಿಂದೆ ಮುಂದೆ ನೋಡಿದ್ದಲ್ಲಲ್ಲ. ಅದಕ್ಕೆ ನಮಗೆ ವೆಂಕಣ್ಣಯ್ಯನಂಥವ್ರು ಮಹಾನುಭಾವರು ನಮ್ಮ ಸಮಾಜದ ಕೀರ್ತಿ ಪತಾಕೆಗಳಾಗಿ ಬದುಕಿದ್ದವರು, ಧ್ವಜಗಳು, ಧರ್ಮ ಧ್ವಜಗಳೆಲ್ಲವರು. ಅಂಥವ್ರು ನೆನೆಸ್ಕೊಂಡಾಗ ಅಂಥವ್ರು ನಮ್ಮಲ್ಲಿ ಇದ್ರಲ್ಲ ಅಂತ ಒಂದು ಸಂತೋಷ ಆಗತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ drGururaj karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.